ಮಾತೆರೆಗ್ಲ ನಮಸ್ತೆ. ಯಾನ್ ನಿಕ್ಲ ಮೊಕೆದ ಟೀಚರ್ ವಂದನ ರೈ ಪಾತೆರೊಂದುಲ್ಲೆ. ಉಂದಿತ್ತೆ ಆಟಿ ತಿಂಗೊಲು. ಆಟಿ ತಿಂಗೊಳ್ಡು ಎಡ್ಡೆ ಬೇಲೆನ್ ಮಲ್ಪರೆ ಬಲ್ಲಿಂದು ಪನ್ಪೆರ್. ಅಂಚೆನೆ ಆಟಿ ತಿಂಗೊಲ್ದ ಬಗ್ಗೆ ಒಂಜಾತ್ ಮಾಹಿತಿನ ಎಂಕ್ ದಾದ ಕ್ವಶನ್ಸ್ ಪೂರ ಉಂಡ ಅವೇನ್ ಯಾನ್ ಇನಿ ಅಮ್ಮಡ ಕೇನೊಂದುಲ್ಲೆ. ನಿಕ್ಲೆಗ್ಲ ಐತ ಬಗ್ಗೆ ಒಂಚೂರು ಸಂಶಯ ಪೂರ ಇತ್ತುಂಡ ಅಮ್ಮ ಪನ್ಪುನ ಒಂಜಿ ಪಾತೆರಡ್ ಅವು ಬಗೆಹರು ಪನ್ಪುನ ಒಂಜಿ ಉದ್ದೇಶಡ್. ಅಮ್ಮ, ಆಟಿದ ಅಮಸೆದ ಮರ್ದ್ ದಾಯೆ ಪರ್ಪನಮ್ಮ?
ಆಟಿದ ಅಮಾಸೆದ ಮರ್ದ್ ದುಂಬುದ ಕಾಲೊಡು ಮರ್ದ್ ಇತ್ತಿಜಿಗೆ. ಎಂಚಿನ ಶೀತ ಜರ ಅವು ಉಂದು ಪೂರ ಬರ್ಪುಂಡತ ಆದಾಗ ಮರ್ದ್ ದಾಲ ಇತ್ತಿಜಿ. ಅವು ಪಕ್ಕಿ ನಿಲಟ್ ಕುಲ್ಲೊಡಂಡ ದುಂಬು ಅವು ಪನರೆ ಇತ್ತೆ ಮಾತೆರೆಲ್ಲ ದುಂಬುದ ಇಸಯ ತೆರ್ಪಾವೊಡು ಪೂರ ಬಗ್ಗೆ ಪನೊಡೆ ಆಪುಂಡು ಯಾನ್.
ಹ್ಮ್.
ಆಂಡಲ ಅಡ್ಂಜವು ಬತ್ತಲೆ ಪೋದು ಕನವೊಡು ಅವೆನ್.
ಹ್ಮ್.
ಅವೇನು ಕತ್ತಿಡ್ ಕಡ್ತ್ ಕನಪುನತ್ತು ಬೊರ್ಗಲ್ಲು ಪತೊಂದು ಗುದ್ದುದು ಐತ ಕೆತ್ತೆನ್ ಲಕ್ಕದ್ ಪತೊಂದು ಬರೊಡು ಇಲ್ಲಡೆ. ಮಾತೆರ್ನ ಮೋನೆ ತೂವೊಡಂಡ ದುಂಬು ಸಾವಿರತ್ತ ಒಂಜಿ ಬಗೆತ್ತ ಮರ್ದದ ಕೊಡಿ ಆ ಪಾಲೆದ ಮರತ ಕೊಡಿಟ್ ಆನಿ ಆ ಆಟಿದ ಅಮಸೆದಾನಿ ಅವು ಬತ್ತುದು ಕುಲ್ಲುನ್ಗೆ ಸಾವಿರ ಮರ್ದದ ಕೊಡಿ. ಐತ ಕೋ ಕೆತ್ತೆನ್ ಕಂತ್ ನಮ ಒಂಜೊಂಜಿ ಲೋಟೆ ಪರಿಯನಂಡ ಇಡೀ ವರ್ಷೊಗು ಅಗಲೆ ಮರ್ದ್ ಪಂಡ ಅವ್ವೆ.
ಹ್ಮ್.
ಐಕ್ ಓಮ ಬೊಲ್ಲುಲ್ಲಿ ಬೊಕ್ಕ ಐತ ಪೇರ್ ಉಂದೆನ್ ಮೂಜಿ ಬಗೆ ಪಾಡ್ದ್ ಅವೆಕ್ ಒಂಚೂರು ಒಗ್ಗರ್ಣೆ ಕಲ್ಲುದ ಮೇ ಕಲ್ಲುನು ದಿಕ್ಕೆಲ್ಗ್ ಪಾಡ್ದ್ ಬೊರ್ಗಲ್ಲುನು ಆ ಐತ ಮೇಲ್ಗ್ ಒಂಜಿ ಚೂರು ಎಣ್ಣೆ ಮೈತುದು ಅವೆನ್ ಐಕ್ ಕಲ್ಲು ಕೈ ಕೈ ಕೈರಿಲ್ ಮನ್ಪೆರ್ ಕಲ್ಗಾಯಿಲ್ ಕೊರೊಡು ಐಕ್ ಒಗ್ಗರ್ಣೆ ಅವು ಒಂಜಿ ಪರಿಮಳನೇ ಬೇತೆ.
ಹ್ಮ್. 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 ಹ್ಮ್.
ಐಕ್ ಅವೆನ್ ಪರ್ಪುನು.
ಹ್ಮ್. ಒಂತೆಲ ಪರೊಲಿ, ಜಾಸ್ತಿಲ ಪರೊಲಿ, ಜಾಸ್ತಿ ಅಂಡ ಅವು ಹೀಟ್ ಅಂದ್ ಪನ್ಪೆರ್.
ಏತಲ ಪರೊಲಿ. ಬಾರಿ ಹೀಟ್.
ಹಾ, ಅಂಚಾದ್ ಏತ್ ಬೋಡಾತೆ ಅತಿ ಅಮೃತಲ ವಿಷ ಆಪುಂಡುಗೆ.
ಹಾ ಏತ್ ಹಾ ಅಂದ್ ಅಂದ್
ಅಂಚ ಆಟಿದ ಒರ ವರ್ಷಡ್ ಒರನೆ ನಮ ಆಟಿದ ಅಮಸೆದ ಮರ್ದನ್ ಪರ್ಪುಂಡು.
ಪರ್ಪುನು. ಹ್ಮ್.
ಹಾ, ಕುಡೊಂಜಿ ಆಟಿಡ್ ಕೇನೆದ ಪುಂಡಿ ದಾಯೆ ಮಲ್ಪುನು?
ಆಟಿಡ್ ಕೇನೆದ ಪುಂಡಿ ಮಲ್ಪುನು ದುಂಬುದಗ್ಲೆ ಬೆನ್ನಿದಗ್ಲೆಗ್ ಅವು ಒಂಜಿ ಆಸೆ ಇತ್ತುಂಡು. ಅಗ್ಲೆಗ್ ಅಗು ಬೆನ್ಪುನಾತ್ ಬೆನ್ಪೆರ್ ಆಂಡಲ ಅರಿತ ಮುಡಿ ಅದು ಲೆಕ್ಕದನೇ ಪಾಡ್ರೆ ತಿಕ್ಕುನು ಆಟೋಡು.
ಹ್ಮ್. ಹ್ಮ್. ಹ್ಮ್.
ಗೇಣಿದಗ್ಲೆ ಗೇಣಿ ಕೊರೊಡು ಬೊಕ್ಕ ಬೆಂದ ನಾಯಗ್ ಬಂಜಿ ತಿನ್ನೋಡು.
ಹ್ಮ್. ಹ್ಮ್.
ಆ ಪೊರ್ತುಗು ಅಗ್ಲೆನ ಒಂಜಿ ಕ ಒಂದು ಕಲ್ಪನೆ ಮನಸ್ಸಿಗೆ ಒಂಜಿ ಖುಷಿ.
ಹ್ಮ್.
ಎಂಗುಲು ಒಂಜಿ ಪತ್ತು ಪುಂಡಿ ಮಲ್ತುದು ಎಡ ಪತ್ತು ಮುಡಿ ಅರಿ ಪಾಡುವ ಎನ್ನ ಅಮ್ಮ ಪನ್ಪುನೇನೆ ಯಾನ್ ಕೇರ್ನ ಇತ್ತು ಎಂಕ್ ದಾಲ ಗೊತ್ತಿಜ್ಜವು.
ಹ್ಮ್. ಹ್ಮ್. ಹ್ಮ್.
ಬೊಕ್ಕ ಪದ್ನೈನ್ ಪುಂಡಿ ಮಲ್ತಡ ಪದ್ನೈನ್ ಮುಡಿ ಅರಿ ನಮ್ಮ ಅಟ್ಟೋಡು ಪಾಡುವ ಅಂತ ಏತ್ ಪುಂಡಿ ಮಲ್ತಂದ ಅಗ್ಲಿಗೆ ಏತ್ ಖುಷಿ ಉಂಡು ಆತ್ ಪುಂಡಿ ಮಲ್ತದ ಅಟ್ಟೋಡು ದೀಪದೆ.
ಹ್ಮ್. ಹ್ಮ್.
ಅಟ್ಟೋಡು ದೀದ್ ಐದು ಬೊಕ್ಕ ದೆಪ್ಪುನವೆ ದೆತ್ತದು ಜೋಕ್ಲೆಗ್ ಬಾಲೆಲೆಗ್ ಮಲ್ಲಗಲೆ ಪೂರ ಒಟ್ಟುಗು ಅವೇನ್ ತಿನ್ಪುನು.
ಹ್ಮ್.
ದಾಯೆ ಪಂಡ ಕೇನೆದ ಪುಂಡಿ ದಾಯ ಮಲ್ಪುನು ಪಂಡ ಅರಿದ ಅಂತನ ಗತಿಗೆಟ್ಟು ಅದಾಗ ಈ ಕೇನೆದ ಕಂಡೆನ್ ಕಂತದು ಈ ಒಂಜಿ ರಡ್ಡ್ ಪಾವರಿ ಪಾಡ್ದು ಈತ್ ಕೇನೆದ ಕಂಡೆನ್ ಕಂತುದು ಬೇಯ್ಪಾದ್ ಐಕ್ ಬೆಯ್ಯರೆ ಪಾಡ್ನಗನೆ ಮುಂಡಿದ ತಪ್ಪು, ಅಂಬಡೆದ ತಪ್ಪು, ಅವೇನು ಕೆನೆದ ಕಂಡೆಲ ಮುಂಡಿದ ತಪ್ಪುಲ ಅಂಬಡೆದ ತಪ್ಪುಲ ಒಟ್ಟುಗು ಅವೇನು ಬೆಯ್ಯರ್ ದೀಪುನು.
ಹ್ಮ್. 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 ಹ್ಮ್.
ಬೊಕ್ಕ ಪೂರ ಅರ್ತದು ಆ ಕೆನೆದ ಕಂಡೆನ್ ದೆಕ್ಕದು ಐತ ಮೇಲ್ದ ಪೂರ ಸೂಲಿ ದೆತ್ತದು ಬೊಕ್ಕ ಕಲ್ಲು ಪಾಡ್ ಕಡೆದು ಅರಿಲ ಅವೆಲ್ಲ ಒಂಜಿ ಪಾವು ಅರಿ ಪಾಡ್ನು, ಈತ್ ಕೆನೆದ ಕಂಡೆ ಪಾಡ್ನು.
ಹ್ಮ್. ಹ್ಮ್. ಹ್ಮ್.
ಅವು ಪುಂಡಿ ದಿಂಜ ಆಪುಂಡು ಜೋಕ್ಲೆಗ್ ಮಸ್ತ್ ಆಪುಂಡು.
ಮಸ್ತ್ ಆಪುಂಡು ಹಾ. ಹ್ಮ್.
ಆದಾಗ ಆಟಿಡೆ ಅವು ಕೇನೆದ ಕಂಡೆ ಬುಲೆವುನೇ ಆಟಿಡ್ ಅದ ಮುಟ್ಟ ಅವು ತೂವರ್ಲ ತಿಕ್ಕುಜಿ.
ಅಂದ್. ಹ್ಮ್.
ಅಂಚ ಐಕ್ ಆಗೋಸ್ಕರ ಒಂದು ಮಲ್ತುದು ದೀಪೆದಿ.
ಅಂಚೆನೆ ಆಟಿಡ್ ತೇವುದಿರೆತ್ತ ಪತ್ರೊಡೆ ಮಲ್ಪೆರ್, ಅವು ದಾಯೆ ಮಲ್ಪುನು?
ಆಟಿಡ್ ತೇವುದರೆತ್ತ ಪತ್ರೊಡೆ ಮರ ಕಾಡುಡು ಒಂಜಿ ಮರ ಸೇವು ತಿಕ್ಕುಂಡು.
ಹ್ಮ್.
ಅವು ತಿಕ್ಕಂಡ ಬಾರಿ ಎಡ್ಡೆ.
ಹ್ಮ್.
ಅವು ತಿಕ್ಕಂದು ನೆಟ್ ಇತ್ತೆ ನಮಕ್ ತಿಕ್ಕುಜತ ಯಾನೊಂಜಿ ಬಿತ್ತುಗಂತ ಪಾಡ್ದೆ ಅವು ಕೊಟ್ಟೆರ್ಲ ಗೊತ್ತಿಜ್ಜಿ.
ಹ್ಮ್.
ಅವು ಅಲ್ಪ ನಮನ ಮರ ಹತ್ತದ ಅವು ಬೇತೆ ಕೊಟ್ಟು ಆಪುಜವು.
ಹ್ಮ್. ಹ್ಮ್.
ಆ ಅವೆಕ್ ಮರ ಸೇವು ತಿಕ್ಕಂದನಪಗ ಈ ಊರ್ದ ತೇವುನು ನಮ ವರ್ಷ ಇಡೀ ಬಂಜಿಗೆ ತಿನ್ನೊಂದು ಉಪ್ಪುವ.
ಹ್ಮ್.
ಐಟ್ ನಮನ ತರೆ ಕುಜಲ್ ನುಪ್ಪುಡ ಗಂಜಿಡ ಪರ್ಂದಿಡ ಕೈ ಅರಿ ಕೈಪುಡ ಎಂಚಿನೇಟ ಆಂಡಲ ಒಂಜಿ ಚೂರು ತರೆ ಕುಜಲ್ ಕುಜಲ್ ನಮನ ಬಂಜಿದೊಲೈ ಪೋಂಡ ಈ ತೇವುದೇರೆ ತಡ್ಡೆ ತಿಂದಿಂದ ಅವು ಮರ್ದಿಡು ಪಿದಾಯಿ ಪೋಪುಂಡು ಮಲ್ಪುನ ಒಂಜಿ ಉದ್ದೇಶ.
ಹ್ಮ್. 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 ಹ್ಮ್.
ಐಕ್ ಅವೇನ್ ತಿನ್ಪೆ
ಹ್ಮ್. ತೇವುದ ಕೈಪುಲ ಪೂರ ಇತ್ತನೆ ಮಲ್ಪುನವು.
ಆಯ್ಕನೆ ಮಲ್ಪುನ.
ಆಟಿಡ್ ಬೂತೋಲ್ ಪೂರ ಗಟ್ಟೊಗು ಪೋಪ ಪನ್ಪೆರ್, ಗಟ್ಟ ಮಿತ್ತರ್ವಾಯಿನ ಪನ್ಪೆರ್, ಅವು ದಾಯೆಗ್?
ಹಾಂ ಆಟಿಡ್ ಭೂತೊಲು ಗಟ್ಟಗ್ ಪೋಪುಂಡು ಪಂಡ ಗಟ್ಟಗ್ ಪೋಪೆರ ಇಜ್ಜ ಅಂದ್ ಪನ್ಪುನ ಎರೆಗ್ಲ ಗೊತ್ತುಜ್ಜಿ. ಆಂಡ ಪನ್ಪುನ ಕೇಂದ್ರ ಮಾತ್ರ.
ಹ್ಮ್. ಹ್ಮ್.
ಆಂಡಲ ಗಟ್ಟಗ್ ಪೋಪುಂಡು ಪಂಡ ಆಟಿ ತಿಂಗೊಲುಡು ವಾ ದೇವಸ್ಥಾನದಲ ವಾ ಭೂತೊಲೆಲ ವಾ ಕುಲೆಕ್ಲೆಲ ಕುಲೆಕ್ಲೆಗ್ ಒಂಜಿ ಪಾಡ್ಬೇರು ಆಟಿಡ್.
ಹ್ಮ್. ಹ್ಮ್.
ಬೊಕ್ಕ ಭೂತೊಲೆಗ್ ಮಾತ ಕೋಲ ತಂಬಿಲ ಒಂಜಿಲ ಆಪುಜಿ.
ಹ್ಮ್.
ಐಕೋಸ್ಕರ ಮನುಷ್ಯ ಮಲ್ದಿನ ದಾನ್ನ ಭೂತೊಲು ಇಜ್ಜೆರಿತ್ತೆ ಗಟ್ಟ ಪೋತೆರುಂದು.
ಹ್ಮ್. ಹಾ.
ಅಗುಲು ಗಟ್ಟಾರ್ದೇ ಬೋದು ನಮ್ಮ ಭೂತೋಲು ಹೆಚ್ಚಿಗೆ ಅದು ಗಟ್ಟಾರ್ದೇ ಬರ್ಪುಂಡು ಭೂತೋಲು ಬೋದು ನಮ್ಮನ ತುಳುನಾಡು.
ಹ್ಮ್. ಹ್ಮ್. ಹ್ಮ್.
ಅಂಚ ಅಕ್ಲೆಗ್ ಅಗಲ್ನ ಊರುಗುಲವರ ಪೋದು ಬರ್ತಾರ ಅತ್ತಂದು ತಿರ್ಗೊಂದು ಬರ್ರ ಪೋತೆರ ದಾನ್ನ ಪೋಪೆರ ದಾನ್ನ ಅಂತ ಪನ್ಪುನ ಒಂಜಿ ಭಾವನೆ ನಮನ ಮನಸನ ಮನಸ ಜಾತಿದೆ ಆತೆ.
ಹ್ಮ್. ಹ್ಮ್. ಅಂಚನೆ ಆಟಿ ತಿಂಗೊಳ್ಡು ಚೆನ್ನೆ ಗೊಬ್ಬುವೆರ್, ಅವು ದಾಯೆಗ್?
ಆಟಿ ತಿಂಗೊಲುಡು ಚೆನ್ನೆ ಗೊಬ್ಬುನು ಪೂರಾ ಬೇಲೆ ಮಲ್ತದು ಏ ಪಗ್ಗುಡು ಪದ್ನೆಣ್ಮ ಪೋಪುನಾನಿ ಪೂರಾ ಬೇಲೆ ಮಲ್ತದು ಅದಾಗ ಮರಿಯಲದ ಬೇಲೆ ಪೂರ ಅದಾಗ ಆಪುಂಡು ಜನಕುಲ್ನ.
ಹ್ಮ್. ಹ್ಮ್. ಹ್ಮ್.
ಪಗ್ಗುಡು ಪದ್ನೆಣ್ಮ ಪೋನಾಗ ಪೂರಾ ಬೇಲೆ ಆಪುಂಡು.
ಹ್ಮ್.
ಐದು ಬೊಕ್ಕ ಬೆನ್ನಿ ಸುರು ಆಪುಂಡು.
ಹ್ಮ್.
ಬೆನ್ನಿ ಸುರು ಅದು ನೇಜಿ ನಡ್ದು ಆಟಿದ ಕಾ ಅಮಸೆಗೊಂಜಿ ಕಂಡೊಗೊಂಜಿ ಕನೆ ಪಾಡ್ರೆ ಉಂಡು.
ಹ್ಮ್.
ಆ ಕಂಡೊಗು ಕನೆ ಪಾಡುಡಂಡ ದುಂಬು ಆ ಕಂಡೊಗು ನೇಜಿ ನಾಣ್ಯ ಕಂಡೋಡು ಐಟ್ ಒಂಜಿ ನಲ್ಲೆ ಕೊಜ್ಜುಂಡು.
ಹ್ಮ್. ಹ್ಮ್. ಹ್ಮ್.
ಬುರ್ಪಜಿರಿ ಎಂಚ ಎಂಚ ಪಜಿರ್ ಮಾತ ಬರ್ಪುಂಡು.
ಹ್ಮ್.
ಅವೇನು ಆ ಆಟಿದ ಅಮಸೆದ ದುಂಬು ದೆಪ್ಪೊಡು. ಐದು ಬೊಕ್ಕ ಕನೆ ಪಾಡಿ ಬೊಕ್ಕ ಕಂಡೊಗು ಜಪ್ಪರೆಜ್ಜಿ ಬೊಕ್ಕ ಎಲ್ಲ ಕೊಯ್ಯರ್ನೇ ಜಪ್ಪುಂಡು.
ಹ್ಮ್.
ಅದಾಗ ಜನಕುಲೆಗ್ ಪೂರ ಬೇಲೆ ಆದಿಪ್ಪುಂಡು.
ಹ್ಮ್.
ಆಟಿಡ್ ತಪ್ಪು ಪಜಿರ ಆನಗ ಪತ್ತು ಮಧ್ಯಾಹ್ನದ ಮಧ್ಯಾಹ್ನ ಬೊಕ್ಕದ ಪೊರ್ತುಗು ಅಗ್ಲಿ ದಾಲ ಮಲ್ಪರ ಇಪ್ಪುಜಿ.
ಹ್ಮ್. ಹ್ಮ್.
ಜೋಕುಲೆಗ್ ಬಾಲೆಲೆಗ್ ಇಲ್ಲಡ್ತನಗ್ಲೆ ಒಂಜಿ ಗಮ್ಮತ್ತು ಖುಷಿತ್ತ ಒಂಜಿ ಪೊರ್ತು.
ಹ್ಮ್.
ಐಕೆ ಚೆನ್ನೆ ಗೊಬ್ಬುಗ ಅಂದು.
ಅವು ಒಂಜಿ ಅಬ್ಬಗದಾರಗನ ಕತೆ ಉಂಡು, ಕೆ ಚೆನ್ನೆದ ಮನೆಟ ಹಾಕೊಂದೇರು ಪಂದ್.
ಅಂದು.
ಅವು ಇಂಚಿನೈಕ್?
ಅವಕ್ಕೆ ಅವು ಪಂತನ ಪರಕೆ ಅಪ್ಪೆ ಬಾಲೆ ಪುಟ್ಟೋಡಂಡ.
ಹ್ಮ್.
ಆ ಆ ದೇವಸ್ಥಾನದ ಒಂಜಿ ಪುದರ್ ಬರುದು ಜಿಗ್ಗುತ್ತೆ.
ಹ್ಮ್.
ಆ ದೇವಸ್ಥಾನಗು ಪರಕೆ ಪಂಡ್ ಸೊನ್ನೆಲ ಗಿಂಡೆ.
ಹ್ಮ್. ಹಾ.
ಅಬ್ಬಗದರಗತ್ತು ಸೊನ್ನೆನ ಜೋಕುಲು ಅಬ್ಬಗದರ.
ಹ್ಮ್.
ಅಗುಲು ಅಬ್ಬಗದಾರಗ ಜೋಕುಲು ಸೊನ್ನೆ ಒಂದು ಚೆನ್ನೆ ಗೊಬ್ಬು ದಯೆಂದು ಪಂಡ.
ಹ್ಮ್.
ಅಗ್ಲೆ ಮದ್ಮೆದ ಪೊರ್ತು ಬತ್ತನ್ಗೆ.
ಹ್ಮ್.
ಮದ್ಮೆದ ಪಿರಾಯ ಬನ್ನಾಗ ಅಪ್ಪೆಲ ಅಮ್ಮೆರ್ಲ ಪಂತನ ಪರಕೆ ಬೂಟಂದೆ ಆ ಮದ್ಮೆಲೆ ಪರ ಬಿದಾಡ್ದೇರಿ.
ಹ್ಮ್. ಹ್ಮ್. ಹ್ಮ್.
ಮದ್ಮೆಲೆ ಪರ ಬಿದಂಡ ಆಯ್ತ ಕತೆ ದಿಂಜ ಉಂಡು.
ಹ್ಮ್.
ಮದ್ಮೆಲ್ ಲೆಪ್ಪರ ಪಿದಂಡ ಮಗುಲು ಪೋನಾಗ ಅಪ್ಪೆ ಆ, ಸೊನ್ನೆ ಉಲ್ಲಿರತ್ತ.
ಹ್ಮ್.
ಸೊನ್ನೆ ಅಗಲ ಅಪ್ಪೆತ್ತ.
ಹ್ಮ್.
ಅಪ್ಪೆ ಬಂಗೊಂದು ಬಂಗಾರ ಮಾತ ದೀನಾಗ ಪಿಂಗಾರ ಮಾತ ದೀನಾಗ ಮದ್ಮಲ ಆಯ್ತ ಅದು ಬಿದಣ್ಣಾಗ ಜೋಕುಲು ಕೇನ್ ಬೇರೆ ಹಬ್ಬಗಲ ದಾರಗಲ.
ಹ್ಮ್.
ಅಮ್ಮ ಈರೇನ ಅಪ್ಪೆರೆ ಇಂಚ ಆಯ್ತ ಸಿಂಗಾರ ಎಂಕ್ಲೆಗ್ ಆವರ ಇಜ್ಜ ಇಂದು ಕೇನ್ ಬೇರಿಗೆ.
ಹ್ಮ್. ಹ್ಮ್.
ನಿಗಿಲೆಗ್ ಬರ್ಪುನ ನೆಟ್ ಒಂಜಿ ದಿನ ಮಲ್ಪುವೆರ್ ಆ ಹೊತ್ತುಡು ನಿಗಿಲೆಗ್ ಎಂಕ್ ಸಿಂಗಾರ ಮಲ್ಪರ ಉಂಡು ಮಗ ಯಾನ್ ಇತ್ತೆ ಸಿಂಗಾರ ಅಪ್ಪೆ.
ಹ್ಮ್.
ಯಾನ್ ಮದ್ಮಲೆ ಪರ ಪಿದಾಂಡು ಪಂದ್ ಅಪ್ಪೆಗ್ ಬಾಲೆಗ್ ಅಪ್ಪೆ ಪಂಡದು.
ಹ್ಮ್.
ಕಡನೆಲ ಬುಡೆದಿಲ ಸೊನ್ನೆಲ ಗುರು ಮರ್ಲಿ.
ಹ್ಮ್.
ಆ ನನ್ನ ಪೊಪ್ಪನ ಪುದಾರ್ ಗುರು ಮರ್ಲಿ.
ಹ್ಮ್.
ಉರುಕಿ ದೊಟ್ಟಿದಾರ.
ಹ್ಮ್.
ಅಂಚ ಅವೇನು ಮದ್ಮೆಲೆ ಪರ ಪೋನಾಗ ಮಗುಲು ಪೋಪೇರು ಬುಡ್ ಬುಡ್ದು ಪೋಪೇರು.
ಹ್ಮ್.
ಜೋಕುಲೇನು ಬುಡ್ದು ಮದ್ಮಲೆ ಪರ ಪೋಪೇರು. ಮದ್ಮಲೆ ಪರ ಪೋನಾಗ ಅವಳು ಉರುಕಿ ದೊಟ್ಟದ ಇಂಕ ಕೆಲವು ಬರ್ಪುಜಿ ಇತ್ತೆ ಮದತ್ ಹೋತುಂಡು.
ಹ್ಮ್.
ಅವಳು ಪರಕ್ಕೆದ ದೇವಸ್ಥಾನದ ದೇವೇರು ಒಂಜಿ ಬಡ ಬ್ರಾಹ್ಮಣನ ಏಸ ಆದ್ ಜೋಲಿಗೆ ಪಾಡೊಂದು ಕೈಟ್ ತಾಳ ತಂಬೂರಿ ಪತ್ತೊಂದು ಒಂಜಿ ಬಡ ಬ್ರಾಹ್ಮಣನ ಏಸ ಪಾಡೊಂದು ಆ ಗುರು ಮರ್ಲೇರೆಗ್ಲ ಸೊನ್ನೆಗ್ಲ ಎದುರು ಬರ್ತೀರಿ.
ಹ್ಮ್. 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 ಹ್ಮ್.
ನಿಗುಲು ದೂರ ಪೋಪುನಗುಲ್ಕೆನ ಎಂಗುಲು ಮದ್ಮೆಲೆಪ್ಪರೆ ಪೋಪುನ ಪಂಡಿಗೆ.
ಹ್ಮ್.
ಮದ್ಮೆಲೆಪ್ಪರೆ ಪೋಪುನ ಅಂಚೆನೆ ಇತ್ತಿನ ಕತೆ ಇತ್ತಿ ಊರ ನೆಲ ಸುದ್ದಿ ಪಕ್ಕದ ಪರ ಸುದ್ದಿ ಪಾತೆರ್ನಾಗ ನಿಗುಲು ಮದ್ಮೆಲೆಪ್ಪರೆ ಪೋತಾರ ಅಂದ್ ಮಾರೆ ರೆಪಿದಾಡ್ದಾರ ಅಂದ್ ನಿಗಲ್ನ ಜೋಕುಲ್ನ ಪರಕ್ಕೆ ನಿಗುಲು ಸಂದಾಯಾರ ಅಂದ್ ಕೇಂಡೇರಿ.
ಹ್ಮ್.
ಐಕ್ ಮಗುಲು ನೆರಿಯರು ಈರ್ ಎಂಗುಲು ಪರಕ್ಕೆ ಬಂದಾಗ ತರ ಮಿತ್ತಿತ್ತಾರ ಖಾರ ತಿತ್ತಿತ್ತಾರ.
ಹ್ಮ್.
ಈರ್ ಅಂಚಪುರ ಪನರ ಬಲ್ಲಿಂದ ಪಂಡೇರು ಮಗುಲು ಮಗುಲು ಅತ್ತೆಗೆ ದುಡುಕುದು ಪೋಯೆ.
ಹ್ಮ್.
ಏರು ಮದ್ಮೇಲೆ ಪರ ಪೋಪುನಗುಲು.
ಅಂದ್ ಹ್ಮ್.
ಆ ಅಲ್ತ್ ಬತ್ತನಾರು ಮೇರೆಗ್ ಗರ್ವ ಬತ್ತನಾರ್ ನ ಪರಕ್ಕೆ ದೇವೆರ್ನ ಪರಕ್ಕೆ ಸಂದಿದ್ದಿ.
ಹ್ಮ್.
ಐಕ್ ಬತ್ತದ ಮೂಲು ಸೊನ್ನೆನ ಇಲ್ಲಡೆಗೆ ಬನ್ನಾಗ ಜೋಕುಲು ರಡ್ಡ್ ಉಲ್ಲ ಅಮರ ಜೋಕುಲು.
ಹ್ಮ್.
ಅಮರ ಜೋಕುಲು ಇಪ್ಪುನಾಗ ಅಮ್ಮೆ ಅಪ್ಪೆ ಹೊಡ್ತೇರು ಅಮ್ಮೇರು ಹೊಡ್ತೇರು ಕೆನ್ನಾಗ ಇಂಚ ಇಂಚ ಪೋತೇರಂದು ಪನ್ಪೇರು.
ಹ್ಮ್.
ಪನ್ಪೇರ್ಗೆ.
ಹ್ಮ್.
ಅದಾಗ ನಿಗುಲೆಗ್ ಬೋರ್ ಆಪುಜ ಇರುವೆರಿಗೆ.
ಹ್ಮ್.
ನಿಗಿಲೆಗ್ ಒಂಜಿ ಆಟ ಚೆನ್ನೆ ಗೊಬ್ಬುಗ ಗೊಬ್ಬುಲೆ ಗೊಬ್ಬುಲೆತ್ತ ಯಾನ್ಲ ಬರ್ಪೆ ಪಂಡೆರ್.
ಹ್ಮ್. ಹ್ಮ್.
ಇಜ್ಜಿ ಚೆನ್ನೆದ ಮನೆ ಕಲ್ಲಗಲೆಂಬಿ ದೀದ್ ಬಾಯಿ ಮುಚ್ಚಳಿಗೆ ಮಲ್ತು ಪೋತೆರ್ ಅಪ್ಪೆ ಅಪ್ಪೆರ್ಲ ಅಮ್ಮೆರ್ಲ ಅಂದ್ ಪಂಡೆರ್.
ಹ್ಮ್. ಹ್ಮ್.
ಇಜ್ಜಿ ತೂಲಗೆ ಇತ್ತೆ ಪೋದು ಬಾಕಿಲ್ ದೆಪ್ಪುಗೆ ಕಲ್ಲ ಕಲಿಂಬಿದ ಇತ್ತೆ ಬಾಕಿಲ್ ದೆಪ್ಪುಂಡು ಇಜ್ಜಿ ಅವುಗ್ಲೆ ಮದತ್ ಪೋತುಂಡು ಪೋದು ನಿಕುಲು ಬಾಕಿಲ್ ದೆಪ್ಪುಲೆ ಚೆನ್ನೆದ ಮನೆ ಕನಲೆ ಪಂಡೆರ್.
ಹ್ಮ್. ಹ್ಮ್.
ಬಂಗಾರದ ಮನೆ ಎಲ್ಲ ಬೊಲ್ಲಿದ ಅವು ಚೆನ್ನೆದ ಪರೆಲ್ಲ.
ಹ್ಮ್.
ಪೋದು ದೆಪ್ಪುನಾಗ ಮೆಗ್ದಿ ಬಲ್ದಿ ಪೋದು ದೆಪ್ಪುನಾಗ ಅಂಚನೆ ಓಪನ್ ಆದ್ ಇತ್ತುಂಡು ಬತ್ತದು ಆ ಚೆನ್ನೆದ ಮನೆ ಕನತೆ.
ಹ್ಮ್.
ಚೆನ್ನೆದ ಮನೆ ಕಾಣ್ತು ಚೆನ್ನೆ ಗೊಬ್ಬರ ಬಿಯ್ಯೆರ್. ಚೆನ್ನೆ ಗೊಬ್ಬರ ಕುಲ್ಲುನಾಗ ಮೋಲು ಮೆಗ್ದಿ ಆ ಪಲ್ದಿಗ್ ಪೊರಿ ಮಲ್ತೊಲ್ಗೆ.
ಹ್ಮ್.
ಪೊರಿ ಮಲ್ತೊಂದು ಪಂಡ ಸೋಪುನಕುಲು ನಮ್ಮ ಅರಸಟ ಗೊಪ್ಪುನಾಗ ನಿಕುಲು ಸೋಪೆಜರ ಅಂಚ ಅಗುಲ ಸೋತೆರ್.
ಹ್ಮ್. ಹ್ಮ್. ಅಂದ್. ಹ್ಮ್.
ಅದಾಗ ಮೇರ್ ಬ್ರಹ್ಮನಿ ದಾದ ಪಂಡೆರ್ ಯಾನ್ ಮೀನಿ ಆತನಂಡ ಇತ್ತೆ ಮುಜಿ ಮುಜಿ ಸರ್ತಿ ಸೋಪುನಾಗ ಅಲ್ಲಿನ ನೆಟ್ ಚೆನ್ನೆದ ಮನೆಟೆ ಹಾಕುದು ಅಲ್ಲೇನೆ ಯಾನ್ ಕೆರ್ತುವೆ ಬಂದು ಪಂಡೆರ್ಗೆ.
ಹ್ಮ್.
ಆ ತನಕ ಮೊಲೆಗ್ ಗರ್ವ ಬತ್ತುಂಡು ಬತ್ತನ್ ಬತ್ತನ್ ಪಂಡೋಲು ಮೆಗ್ದಿ ದೆತ್ ಮಲ್ದಿ ಪಲ್ದಿಗ್ ಪಲ್ದಿ ದೆತ್ತದ ಮೆಗ್ದಿಗ್ ಪೆಟ್ಟು ಪಾಡಿ ಚೆನ್ನೆದ ಮನೆ.
ಹ್ಮ್. ಹ್ಮ್. ಚೆನ್ನದ ಮನೆಟ್. ಹ್ಮ್.
ಚೆನ್ನೆದ ಮನೆಟ್ ಹಾಕುದು ಹಾಕಿನಿ ಆ ಆಲ್ ಸೈತೋಲತ ಆಲ್ ಸೈತ ಹಾಕಿನಿ ಬೊಕ್ಕೊರ್ತಿಗ್ ಉಲ್ಲೋಲತ ಮೆಗಿದಿ ಮೆಗಿದಿಗ್ ಪಲ್ದಿ ಹಾಕಿನಿ ಕೂಡ ಪಲ್ದಿ ಒರಿದೋಲು ಮೆಗ್ದಿ ಸೈತೋಲತ.
ಹ್ಮ್. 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 ಅಂದ್.
ಆ ಮೆಗ್ದಿಗ್ ಪಲ್ದಿ ಒರಿನಾಗ ಬ್ರಹ್ಮನೆ ಪಂಡೇರು ಯಾನ್ ಮೆಗ್ದಿನ ಗೆರ್ದು ಯಾನ್ ಬದ್ಕ ಎನ್ನ ಲೆಕ್ಕತನೆ ಅಂಡ ಬದ್ಕಯೆ ಯಾನ್ ಗುವೆಲ್ ಗಂಡಲ ಬೋದು ಸಾಯ್ದುವೆ ಪಂಡೇರು.
ಹ್ಮ್.
ಆವೇನ್ ಕೇಂಡೋಲ ಅಲ್ಲ ಪೋದು ಗುವೆಲ್ ಗುಲ್ಲು ರಡ್ಡು ಜೋಕುಲ್ಲ ರಡ್ಡು ಜೋಕುಲ್ಲ ಅಡೆಗ್ ಆ ಸೈತೆ.
ಹ್ಮ್. ಹ್ಮ್. ಸೈಪೇರು. ಹ್ಮ್.
ಆ ಕತೆ ಅಡೆ ಮುಟ್ಟ ಗೊತ್ತು ನಿಂಗೆ.
ಹ್ಮ್. ನನ ಇತ್ತೆ ಆಟಿ ಮುಗ್ ಆಟಿದ ತಿಂಗೊಳ್ಳು ಬಾರಿ ಶೋಕದ ಒಂಜಿ ಎಂಕ್ಲೆಗ್ ಪೂರ ಗೊತ್ತಿಪ್ಪಂದನ ವಿಷಯನ್ ಪಂಡರ್. ಸೊ ಎರೆಗ್ ಪೂರ ಗೊತ್ತಿತ್ತಿಜ ಐತ ಬಗ್ಗೆ ನಮ್ಮ ಆಟಿದ ಬಗ್ಗೆ ಪನ್ಯ ಎನ್ನ ಮೋಕೆದ ಅಮ್ಮಗ್ ನಿಕಲ್ನ ಮಾತೆರ್ನ ಪರವಾದ್ ಯಾನ್ ಸೊಲ್ಮೆಲೆನ್ ಸಂದಾವೊಂದುಲ್ಲೆ. ಧನ್ಯವಾದಗಳು ವನಜಕ್ಕ.